Hi, hello, welcome back to my Saru Shivu YouTube channel. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಈ ದಿನ ನಾನು ಒಂದು ಒಳ್ಳೆ ಸಾಂಬಾರನ್ನ ಮಾಡಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಅದು ಏನು ಸಾಂಬಾರು ಅಂತ ಅಂದರೆ, ಹುರುಳಿಕಾಳನ್ನ ಮೊಳಕೆ ಕಟ್ಟಿದ್ದೆ ಅದು ಮತ್ತು ಸಬ್ಸಿಗೆ ಸೊಪ್ಪು ಎರಡನ್ನೂ ಸಹ ಬಸ್ಸಾರು ಮಾಡ್ತಾಯಿದ್ದೀನಿ. ನೋಡಿ, ನಾನು ಸಾಂಬಾರಿಗೆ ಏನೇನು ಬೇಕು ಎಲ್ಲ ಐಟಮ್ಸು ನಾನು ತೆಗೆದಿಟ್ಕೊಂಡಿದ್ದೀನಿ. ಒಂದು ದೊಡ್ಡ ಬಟ್ಲಲ್ಲಿ ನಾನು ಹುರುಳಿಕಾಳು ಮೊಳಕೆ ಕಾಳು ತೊಗೊಂಡಿದ್ದೀನಿ. ಹಾಗೆ 2 ಕಟ್ಟು ಸಬ್ಸಿಗೆ ಸೊಪ್ಪನ್ನ ನಾನು ಕ್ಲೀನಾಗಿ ಸೋಸ್ಬಿಟ್ಟು ಅದನ್ನು ತೊಳೆದು ಮೀಡಿಯಮಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಮೀಡಿಯಮಾಗಿ ಅಂದರೆ ತುಂಬ ಸಣ್ಣಕ್ಕೂ ಕಟ್ ಮಾಡಿಲ್ಲ, ತುಂಬ ದಪ್ಪಕ್ಕೂ ಕಟ್ ಮಾಡಿಲ್ಲ, 1 ಇಂಚ್ ಮೆಜರ್ಮೆಂಟ್ ಇರೋ ಥರ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಇಷ್ಟು ಐಟಮ್ ಹಾಕ್ಕೊತಾ ಇದ್ದೀನಿ ಸಬ್ಸಿಗೆ ಸೊಪ್ಪಿಗೆ. 2 ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ತೆಂಗಿನಕಾಯಿ ತುರಿ, ಹಾಗೆ ಹುಣಸೆಹಣ್ಣು, ಮೆಣಸು, ಜೀರಿಗೆ, ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಉಪ್ಪು ಮತ್ತು ಮನೆ ಖಾರದ ಪುಡಿ ತೊಗೊಂಡಿದ್ದೀನಿ. ಇಷ್ಟು ಐಟಮ್ ತೊಗೊಂಡಿದ್ದೀನಿ ಸ್ನೇಹಿತರೆ. ನನ್ನ ಪ್ರಕಾರ ನಾನು ಬಸ್ ಸಾಂಬಾರಿಗೆ ಇಷ್ಟೇ ಹಾಕೋದು. ಚಕ್ಕೆ, ಲವಂಗ ಅದೆಲ್ಲ ನಾನು ಯೂಸ್ ಮಾಡೋಕ್ಕೋಗಲ್ಲ, ಅದು ತುಂಬ ಮಸಾಲೆ ಸಾಂಬಾರು ಆಗಿಬಿಡುತ್ತೆ. ಅದಕ್ಕೋಸ್ಕರ ನೋಡಿ ಇಷ್ಟು ಐಟಮ್ ತೊಗೊಂಡಿದ್ದೀನಿ. ನನ್ನ ಮಗನೂ ಸಹ ನೋಡಿ ಬಂದು ಬಂದು ಏನು ಮಾಡೋಕ್ಕೆ ಬಂದರೂ ಕೈ ಹಾಕ್ತಾನೆ, ಬಂದು ಬಂದು ನಾನು ಮಾಡ್ತೀನಿ ಅಂತ. ಮಕ್ಕಳನ್ನ ಕಟ್ಕೊಂಡು ವೀಡಿಯೋ ಮಾಡೋದು ತುಂಬ ಕಷ್ಟ ಇದೆ. ಈಗ ಅಡುಗೆ ಸ್ಟಾರ್ಟ್ ಮಾಡೋಣ. ಫಸ್ಟ್ಗೆ ನಾನು ಮೊಳಕೆ ಕಾಳನ್ನ ತೊಳೆದಿಟ್ಕೊಂಡಿದ್ದೆ. ತೊಳೆದಿಟ್ಕೊಂಡಿರೋ ಮೊಳಕೆ ಕಾಳಿಗೆ ನಾನು ಒಂದು ಚೊಂಬಷ್ಟು ನೀರನ್ನ ಸೇರಿಸ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ಅದನ್ನು ಒಂದು ವಿಸಿಲ್ ಹೊಡ್ಸ್ಕೊತೀನಿ. ವಿಸಿಲ್ ಹೊಡ್ಸ್ಕೊಂಡ್ಮೇಲೆ ಆ ವಿಸಿಲ್ ಓಪನ್ ಮಾಡಿಬಿಟ್ಟು ತಕ್ಷಣ ಹಿಂದ್ಗಡೆನೇ ಅದು ಗ್ಯಾಸ್ ಆನ್ ಮಾಡಿಕೊಂಡು ಸೊಪ್ಪನ್ನ ಹಾಕ್ಕೊತೀನಿ ಸ್ನೇಹಿತರೆ. ನೋಡಿ, ಈ ಥರ ಮಾಡ್ಕೊಳ್ಳೋದ್ರಿಂದ ಕಾಳು ಸ್ವಲ್ಪ ಮೊದಲೇ ಬೆಂದಿರೋದ್ರಿಂದ ಈಗ ಸಬ್ಸಿಗೆ ಸೊಪ್ಪನ್ನ ನಾವು ಜೊತೆಲಿ ಹಾಕೋದ್ರಿಂದ ಇನ್ನೂ ಎರಡು ಕರೆಕ್ಟಾಗಿ ಮೀಡಿಯಮಾಗಿ ಬೇಯ್ತವೆ. ಅದಕ್ಕೋಸ್ಕರ ನಾನು ಕಾಳನ್ನ ಒಂದ್ಸಲ ಬೇಯಿಸ್ಕೊಂಡಿರ್ತೀನಿ. ಅದೇನು ತುಂಬ ಬೇಳೆ ಥರ ನುಣ್ಣಗಾಗಲ್ಲ ಕಾಳು. ಹಾಗೆ ಈ ಸಾಂಬಾರನ್ನ ನೀವು ಬಾಣ್ತಿಗೆ ಕೊಟ್ಟರೆ ಇನ್ನೂ ಚೆನ್ನಾಗಿ ಹಾಲು ಬರುತ್ತೆ. ಮತ್ತು ಈ ಸೊಪ್ಪು ಮತ್ತು ಮೊಳಕೆ ಕಾಳು ಎರಡು ಸಹ ಒಳ್ಳೆ ವಿಟಮಿನ್ ಪ್ರೋಟೀನ್ ಇರೋವಂಥ ಆಹಾರನೇ. ನೋಡಿ, ನಾನು ಟೊಮೊಟೊ ಕಟ್ ಮಾಡಿಲ್ಲ, ಉಂಡೆ ಟೊಮೊಟೊನ ಹಂಗೆ ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಕುಕ್ಕರ್ನ ಮುಚ್ಚಿದ್ದೀನಿ. ಸ್ವಲ್ಪ ನಾನೇನು ಕುಕ್ಕರ್ ವಿಸಿಲ್ಗೆ ಹಾಕಿಲ್ಲ, ಹಾಗೆ ಮುಚ್ಚಿಬಿಟ್ಟು ಸ್ವಲ್ಪ ಹಬೆನಲ್ಲಿ ಬೆಂದಮೇಲೆ ನೋಡಿ ಈ ಥರ ಟೊಮೊಟೊನ ಒಳಗಡೆ ತಿರುಗಿಸ್ಕೊಂಡು ಸೊಪ್ಪೆಲ್ಲ ಅಡಿಗೆ ಹೋಗೋ ಥರ ಮಾಡಿ, ಕಾಳೆಲ್ಲ ಸ್ವಲ್ಪ ಮೇಲೆ ಬರೋ ಥರ ಮಾಡಿ ಈಗ ಕುಕ್ಕರ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ಆಮೇಲೆ ವಿಸಿಲ್ಗೆ ಹಾಕ್ತಾಯಿದ್ದೀನಿ ಸ್ನೇಹಿತರೆ. ಆ ವಿಸಿಲ್ ಆದಮೇಲೆ ಅದರಲ್ಲಿ ಒಂದು ವಿಸಿಲ್ ಆದರೆ ಸಾಕು, ಚೆನ್ನಾಗಿ ಅದೇ ಬೆಂದಿರುತ್ತೆ. ನೋಡಿ, ಈಗ ಓಪನ್ ಮಾಡಿದೆ, ನೋಡಿ ಎಲ್ಲ ಬೆಂದಿದೆ. ಇದನ್ನು ನಾವು ಬಸ್ಕೊಳ್ಳೋಣ. ಇದನ್ನು ಬಸ್ತು ನಾವು ಅದು ತಗೊಂಡಿರೋ ನೀರು ಮತ್ತು ಬಸ್ತಿರೋದನ್ನು ಇದನ್ನೇ ಬಸ್ಸಾರು ಅಂತ ಹೇಳ್ತಾರೆ ಎಲ್ಲರೂ. ಒಂದೊಂದು ಕಡೆ ಎಲ್ಲರೂ ಒಂದೊಂದು ಥರ ಮಾಡ್ತಾರೆ, ಬೇರೆ ಬೇರೆ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ತಾರೆ. ನಾನು ಈ ಥರ ಮಾಡ್ತೀನಿ, ಆದರೂ ಇದು ತುಂಬ ಟೇಸ್ಟಿಯಾಗಿರುತ್ತೆ ಸ್ನೇಹಿತರೆ. ನೀವು ಒಂದು ಸಲ ಈ ಥರ ಟ್ರೈ ಮಾಡಿ, ಇಷ್ಟ ಆಗುತ್ತೆ. ನಿಮ್ಮ ಮನೇಲಿ ಇದನ್ನು ಈ ಥರ ಮಾಡಿದ್ರೆ ಒಂದು ಮುದ್ದೆ ತಿನ್ನೋರು ಎರಡು ಮುದ್ದೆ ತಿಂತಾರೆ, ಆ ಥರ ಇರುತ್ತೆ, ಚೆನ್ನಾಗಿರುತ್ತೆ. ಹಾಗೆ ಸ್ನೇಹಿತರೆ, ನಾನು ಟೊಮೊಟೊನ ಇಲ್ಲೇ ಸ್ಮ್ಯಾಶ್ ಮಾಡ್ತೀನಿ ಅಂತ ಅಂದ್ಕೊಳಕ್ಕೆ ಹೋಗ್ಬಿಡಿ. ಈ ಟೊಮೊಟೊನ ನಾನು ಸ್ವಲ್ಪ ರಸ ಮತ್ತು ಸ್ವಲ್ಪ ಟೊಮೊಟೊ ಒಳಗಡೆ ಇರೋಂಥದ್ದು ಕಾಳು ಮೇಲೆ ಬಿದ್ದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಆ ಟೊಮೊಟೊ ಮೇಲಿರೋಂಥ ಸಿಪ್ಪೆ ಮತ್ತು ಟೊಮೊಟೊ ದಪ್ಪ ದಪ್ಪದೆಲ್ಲ ಎತ್ಬಿಟ್ಟು ನಾನು ರುಬ್ಬಕ್ಕೆ ಎತ್ಕೊತೀನಿ. ಅದನ್ನು ರುಬ್ಬಕ್ಕೆ ಹಾಕೋತೀನಿ. ಸ್ವಲ್ಪ ಕಾಳು ಹಾಕೊತೀನಿ, ಹಾಗೆ ಬೆಂದಿರೋ ಸೊಪ್ಪು ಸಹ ಹಾಕೊತೀನಿ. ನಾನು ರುಬ್ಬೋಕ್ಕೆ ತೆಂಗಿನಕಾಯಿ ಹಾಕೊತೀನಿ ಸ್ವಲ್ಪ, ಹಾಗೆ ಸ್ವಲ್ಪ ಈರುಳ್ಳಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಜೀರಿಗೆ, ಮೆಣಸು, ಹುಣಸೆಹಣ್ಣು ಎಲ್ಲವೂ ಸಹ ನಾನು ರುಬ್ಬಕ್ಕೆ ಹಾಕ್ಕೊತೀನಿ ಸ್ನೇಹಿತರೆ. ಇಷ್ಟು ಕಾಳು ಮತ್ತು ಟೊಮೊಟೊ ಹಾಕ್ಕೊಂಡಿದ್ದೀನಿ. ಅಲ್ಲಿ ನಾನು ತೋರಿಸಿದಂಥ ಎಲ್ಲ ಮಸಾಲೆನೂ ನಾನು ರುಬ್ಕೊತೀನಿ. ಈರುಳ್ಳಿ ಮತ್ತು ತೆಂಗಿನಕಾಯಿ, ಸ್ವಲ್ಪ ಬೆಳ್ಳುಳ್ಳಿ ಅಷ್ಟೇ ನಾನು ಒಗ್ಗರಣೆಗೆ ತೊಗೊಳ್ಳೋದು, ಮಿಕ್ಕಿದ ಯಾವುದು ನಾನು ಒಗ್ಗರಣೆಗೆ ತೊಗೊಳ್ಳಲ್ಲ. ಸೊಪ್ಪು ಬೇಕಾದರೆ ಮೆಣಸಿನ್ಕಾಯಿ ಹಾಕೋಬೋದು ಒಗ್ಗರಣೆಗೆ ನೀವು. ಸೊಪ್ಪಿಗೆ ಮೆಣಸಿನ್ಕಾಯಿ ಬೇಡ ಅಂತಂದರೆ ಸ್ಕಿಪ್ ಮಾಡ್ಬೋದು. ನಾನು ಇರೋದ್ರಲ್ಲೇ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನೋಡಿ, ಇಷ್ಟನ್ನು ನಾನು ರುಬ್ಬೋಕೆ ತೊಗೊತಾ ಇದ್ದೀನಿ. ಹಾಗೆ ಸ್ನೇಹಿತರೆ, ನಾನು ಎಲ್ಲದೂ ರುಬ್ಕೊತಾ ಇದ್ದೀನಿ. ಆದರೆ ನಾನು ನುಣ್ಣಗೆ ರುಬ್ಬಿಲ್ಲ, ನಾನು ಎಷ್ಟು ಬೇಕೋ ನನಗೆ ಅಷ್ಟು ಅದಕ್ಕೆ ರುಬ್ಕೊಂಡಿದ್ದೀನಿ. ಈಗ ಫಸ್ಟಿಗೆ ನಾವು ಸಾಂಬಾರನ್ನ ಮಾಡ್ಕೊತಾ ಇದ್ದೀವಿ ಸ್ನೇಹಿತರೆ. ರುಬ್ಬಿಟ್ಕೊಂಡಿರೋದನ್ನ ಎತ್ಕೊತಾ ಇದ್ದೀನಿ. ಈಗ ಸಾಂಬಾರಿಗೆ ನಾನು ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಫಸ್ಟು ಸಾಸಿವೆ ಮತ್ತು ಬೆಳ್ಳುಳ್ಳಿ ಹಾಕ್ಕೊಂಡು ಒಗ್ಗರಣೆ ಮಾಡ್ತಾಯಿದ್ದೀನಿ. ಈರುಳ್ಳಿ ಹಾಕ್ಕೊಂಡೆ. ಅಂದರೆ ಇದು ಸೊಪ್ಪು ಬೇಯಿಸಿರೋದ್ರಿಂದ ಅದು ಸ್ವಲ್ಪ ಬೇಗ ತಳ ಸೀಕೊಳ್ಳೋ ಥರ ಆಗ್ಬಿಡ್ತು ಅಷ್ಟೇ, ತಳ ಏನು ಸೀದಿಲ್ಲ. ಹಾಗೆ ಸ್ನೇಹಿತರೆ, ನೀವು ಬೇಕಿದ್ದರೆ ಇದರೊಳಗಡೆಗೆ ಕರಿಬೇವು ಹಾಗೆ ಒಣಮೆಣ್ಸಿಕಾಯಿನ ಆ್ಯಡ್ ಮಾಡ್ಕೋಬೋದು. ನೋಡಿ, ನಾನು ಮಸಾಲೆ ರುಬ್ಬಿರೋದನ್ನ ಹಾಕ್ಕೊತಾ ಇದ್ದೀನಿ. ಮಸಾಲೆನ ಹಾಕೋ ತಕ್ಷಣವೇ ನೀರು ಹಾಕೋಕೆ ಹೋಗಬೇಡಿ, ಒಂದೆರಡು ನಿಮಿಷ ಬಿಟ್ಬಿಟ್ಟು ಹಾಕಿದ್ರೆ ಅದು ರುಬ್ಬಿರೋಂಥ ಐಟಮ್ಸ್ ಎಲ್ಲ ಅದು ಹಸಿ ವಾಸನೆ ಎಲ್ಲ ಹೋಗಿರುತ್ತೆ. ಆಮೇಲೆ ನೀರು ಹಾಕೋದ್ರಿಂದ ಸಾಂಬಾರು ಟೇಸ್ಟಾಗಿ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇದರಲ್ಲಿ ನಾನು ಯಾವುದೇ ಬೇರೆ ನೀರು ಹಾಕೋಕೆ ಹೋಗ್ತಾ ಇಲ್ಲ. ಸೊಪ್ಪು ಮತ್ತು ಕಾಳು ಬೇಯಿಸಿರೋ ನೀರಿತ್ತಲ್ಲ ಅಷ್ಟೇ ಹಾಕೊತಾ ಇದ್ದೀನಿ. ಹೊರಗಡೆ ಏನಾದ್ರು ನೀರು ಆ್ಯಡ್ ಮಾಡ್ಕೊಂಡ್ರೆ ಸಾಂಬಾರು ಟೇಸ್ಟ್ ಸ್ವಲ್ಪ ಕಡಿಮೆ ಆಗಿಬಿಡುತ್ತೆ. ಸಾಂಬಾರು ಟೇಸ್ಟಾಗಿರಬೇಕು ಅಂತಂದರೆ ಬರೀ ಸೊಪ್ಪು ಕಾಳು ಬೇಯಿಸಿರೋ ನೀರು ಅಷ್ಟೇ ಹಾಕೋಬೇಕು. ನಮಗೇನೋ ಸಾಂಬಾರು ಜಾಸ್ತಿ ಬೇಕು ಅಂದರೆ ಕಾಳು ಸೊಪ್ಪು ಬೇಯಿಸೋವಾಗೇ ನೀರು ಹಾಕೋಬೋದು ಹೆಚ್ಚಾಗಿ. ನೋಡಿ, ಸಾಂಬಾರು ನೋಡಿ ಅದಕ್ಕಾಗಿದೆ. ನಾನು ರುಬ್ಬುವಾಗ ತುಂಬ ನುಣ್ಣಗೆ ರುಬ್ಬಿದರೆ ಒಂಥರ ಗಂಧದಂಗಿರುತ್ತೆ ಸಾಂಬಾರು. ಅದರಿಂದ ನಮ್ಮ ಮನೆಯವರು ಸಾಂಬಾರು ಸ್ವಲ್ಪ ಹಂಗೆ ತರ್ತರಿಯಾಗೇ ಇರಬೇಕು, ಆ ಥರ ಇದ್ದರೆ ಇಷ್ಟಪಡ್ತಾರೆ. ಈಗ ಸೊಪ್ಪನ್ನ ಒಗ್ಗರಣೆ ಮಾಡ್ಕೊಳ್ಳೋಣ ಸ್ನೇಹಿತರೆ. ಸೊಪ್ಪನ್ನ ಒಗ್ಗರಣೆ ಮಾಡುವಾಗ ನಾನು ಫಸ್ಟಿಗೆ ಎಣ್ಣೆ ಹಾಕ್ಬಿಟ್ಟಿದ್ದೆ. ಈರುಳ್ಳಿ ಹಾಕೊಂಡು ಮಾಮೂಲಿ ಸಾಸಿವೆ ಈರುಳ್ಳಿ ಎಲ್ಲ ಹಾಕೊಂಡು ಒಣಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಹಾಗೆ ಸ್ನೇಹಿತರೆ, ತೆಂಗಿನಕಾಯಿ ಇದ್ದರೆ ತೆಂಗಿನಕಾಯಿ ಹಾಕೋಬೋದು, ಕೊಬ್ಬರಿ ಇದ್ದರೆ ಕೊಬ್ಬರಿ ಹಾಕಿದ್ರೆ ಇನ್ನೂ ಸಖತ್ತಾಗಿರುತ್ತೆ ಟೇಸ್ಟು. ಸಾಂಬಾರು ಅಷ್ಟೇ ಟೇಸ್ಟು ಸಖತ್ತಾಗಿರುತ್ತೆ ಕೊಬ್ಬರಿ ಹಾಕಿದ್ರೆ. ನಾನು ತೆಂಗಿನಕಾಯಿ ಇತ್ತು, ತೆಂಗಿನಕಾಯಿ ಹಾಕ್ಕೊಂಡಿದ್ದೀನಿ. ನೋಡಿ, ಸಾಂಬಾರು ಕುದೀತಾ ಇದೆ. ನಾನು ಇದನ್ನು ಕುಕ್ಕರು ಕ್ಲೋಸ್ ಮಾಡಿ ವಿಸಿಲ್ ಹೊಡೆಸಿಲ್ಲ, ಅದು ಓಪನಲ್ಲೇ ನಾನು ಬೇಯಿಸ್ತಾ ಇದ್ದೀನಿ ಸ್ನೇಹಿತರೆ. ಯಾಕೆಂದರೆ ಅದು ಸಾಂಬಾರೆಲ್ಲ ನೀಟಾಗಿ ಕುದಿಯುತ್ತೆ, ಚೆನ್ನಾಗಿರುತ್ತೆ. ನಾನು ತೆಂಗಿನಕಾಯಿನ ಏನಕ್ಕೆ ಫ್ರೈ ಮಾಡ್ಕೊತಾ ಇದ್ದೀನಿ ಅಂತ ಅಂದರೆ, ಕೊಬ್ಬರಿ ಆಗಿದ್ದರೆ ಡೈರೆಕ್ಟ್ ಸೊಪ್ಪು ಮೇಲೆ ಹಾಕೋಬೋದು. ಅದನ್ನು ಫ್ರೈ ಮಾಡೋದ್ರಿಂದ ಸ್ವಲ್ಪ ಕೊಬ್ಬರಿ ಥರ ಗಟ್ಟಿ ಆಗುತ್ತೆ ತೆಂಗಿನಕಾಯಿ. ಆಮೇಲೆ ನಾವು ಬೇಕಾದರೆ ಸೊಪ್ಪನ್ನ ನೋಡಿ ಥರ ಆ್ಯಡ್ ಮಾಡ್ಕೋಬೋದು. ಆ್ಯಡ್ ಮಾಡಿಬಿಟ್ಟು ನಾವು ಇದನ್ನು ಫ್ರೈ ಮಾಡಿಕೊಂಡ್ರೆ ತಿನ್ನೋಕ್ಕೆ ಸಖತ್ತಾಗಿರುತ್ತೆ ಸ್ನೇಹಿತರೆ. ಮಕ್ಳಿಗೂ ಅಷ್ಟೇ ತುಂಬ ಇಷ್ಟಪಟ್ಟು ತಿಂತವೆ. ಸೊಪ್ಪು ತಿನ್ನಲ್ಲ ಕೆಲವು ಮಕ್ಕಳು, ಆ ಮಕ್ಕಳು ಸೊಪ್ಪನ್ನ ತುಂಬ ಇಷ್ಟಪಟ್ಟು ತಿಂತಾರೆ. ಈ ಮೊಳಕೆ ಕಾಳು ಮತ್ತು ಸಬ್ಸಿಗೆ ಸೊಪ್ಪನ್ನ ನೀವು ಮಾಡಿ ನೋಡಿ, ಒಳ್ಳೆ ಮಟನ್ ಸಾಂಬಾರು ಥರ ಇರುತ್ತೆ ಟೇಸ್ಟು. ನಾನು ತುಂಬ ಸರಿ ಮಾಡಿದ್ದೆ ಇದನ್ನು, ಆದರೆ ಈ ಸರಿ ಟೇಸ್ಟ್ ತುಂಬಾ ಚೆನ್ನಾಗಿತ್ತು. ನಮ್ಮ ಮನೆಯವ್ರಿಗಂತೂ ತುಂಬಾ ಇಷ್ಟ ಆಯಿತು, ನನಗೂ ಇಷ್ಟ ಆಯಿತು. ನೀವು ಈ ಥರ ಮಾಡಿ, ನಿಮ್ಮ ಮನೇಲಿ ಇಷ್ಟಪಟ್ಟು ತಿಂತಾರೆ. ಒಂದು ಮುದ್ದೆ ತಿನ್ನೋರು ಎರಡು ಮುದ್ದೆ ತಿಂತಾರೆ, ಆ ಥರ ಇರುತ್ತೆ ಸಾಂಬಾರು. ಅದರಲ್ಲೂ ಈ ಥರ ಸಾಂಬಾರನ್ನ ಬಾಣ್ತಿರಿಗೆ ಹಾಗೂ ಬಸ್ರೀರಿಗೆ ಕೊಡ್ರಿ, ಅವ್ರಿಗೆ ನಿಜಲ್ಲೂ ಒಳ್ಳೆ ಪ್ರೋಟೀನ್ ಇರೋವಂಥ ಆಹಾರ ಇದು. ಒಳ್ಳೆ ಚೆನ್ನಾಗಿರುತ್ತೆ. ಹುಟ್ಟೋ ಮಗು ಮತ್ತು ಹುಟ್ಟಿರೋ ಮಗು ಎರಡೂ ಸಖತ್ತಾಗಿ ಬೆಳೀತವೆ.
ಅದಕ್ಕೆ ಹಾಲು ಸಹ ಚೆನ್ನಾಗಿ ಸಿಗುತ್ತೆ ಮಗುಗೆ. ನಾವು ಎಲ್ಲೇ ಇದ್ದರೂ ನಮ್ಮ ಆಹಾರ ಪದ್ಧತಿನ ನಾವು ಬಿಡಬಾರ್ದು. ಈಗಿನ ಜನ್ರೇಷನ್ನಲ್ಲಿ ಹೋಟೆಲಲ್ಲಿ ಹಾಗೆ ಹೊರಗಡೆ ತಿನ್ನೋದು ಅಭ್ಯಾಸ ಆಗಿಬಿಟ್ಟಿರುತ್ತೆ. ನೀವು ಮನೇಲೇ ಈ ಥರ ಮಾಡ್ಕೊಡೋದ್ರಿಂದ ತುಂಬ ಇಷ್ಟಪಟ್ಟು ಮನೆಯಲ್ಲೇ ತಿಂತಾರೆ, ಎಲ್ತ್ ಕೂಡ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ನನ್ನ ಚಾನಲ್ನ ಈ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.